Ramamurthy Nagar Techie Sharmila ಕೊಲೆ ಕೇಸ್ ಆರೋಪಿಯ ವಿಚಾರಣೆ ಸಂದರ್ಭದಲ್ಲಿ ಒಂದೊಂದೇ ಸತ್ಯ ಕಕ್ತಾ ಇದ್ದಾನವನು. ಪಕ್ಕದ ಮನೆಯ ಯುವಕ ಕರ್ನಲ್ ಕುರಯ್ ಅವನು ಹೇಳಿರುವಂತಹ ಸತ್ಯ ರಿವೀಲ್ ಆಗಿದೆ. ಈಗ ಅವನ ಅಸಲಿ ಮುಖ ಬಯಲಾಗ್ತಾ ಇದೆ. ಎಂಥ ಸ್ಫೋಟಕವಾದಂತಹ ಹೇಳಿಕೆಗಳು! ಬಹಳ ಭೀಕರವಾಗಿ ಕೊಂದಿದ್ದ ಶರ್ಮಿಳನ್ನ. ಶರ್ಮಿಳಾ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನಿಸಿದ್ದ ಇವನ ಆರೋಪಿ. ಲೈಂಗಿಕ ದೌರ್ಜನ್ಯ ಎಸಗಿದ್ದು ಪ್ರತಿರೋಧ ಒಡ್ಡಿದಾಗ ವಿಕೃತಿ ಮೆರೆದಿದ್ದಾನೆ. ಹಲ್ಲೆ ನಡೆಸಿ ಕತ್ತುಸಿಗಿ ಕೊಂದಿದ್ದಾನೆ ಆರೋಪಿ. ಕೂಗಾಡಿದಾಗ ಬಾಯಿ ಪ್ರೆಸ್ ಮಾಡಿ ಕತ್ತಿಸಿಕಿದ್ದ. ಕೈ ಹಿಡಿದು ಅಂಗಲಾಚಿ ಬೇಡ್ಕೊಂಡ್ರೂ ಕೂಡ ಕತ್ತು ಜೋರಾಗಿ ಹೆಚ್ಚಿ ಕೊಲೆ ಮಾಡಿಬಿಡ್ತಾನೆ. ಆ ಬಳಿಕ ಹಾಸಿಗೆ ಮೇಲೆ ಟಿಶ್ಯೂ ಪೇಪರ್ ಇಟ್ಟು ಬೆಂಕಿ ಹಚ್ಚಿಬಿಡ್ತಾನೆ. ನಂತರ ಬಾಲ್ಕನಿ ಡೋರ್ ಮೂಲಕವೇ ಪರಾರಿಯಾಗಿದ್ದ. ಸದ್ಯ FSL ರಿಪೋರ್ಟ್ಗಾಗಿ ಪೊಲೀಸರು ಕಾಯ್ತಾ ಇದ್ದಾರೆ. ಇದೇ ತಿಂಗಳ 3ರಂದು ಶರ್ಮಿಳಾ ಬಹಳ ಭೀಕರವಾಗಿ ಕೊಲೆಯಾಗಿದ್ಲು. 1.5 ತಿಂಗಳಿನಿಂದ ಯುವತಿ ಮೇಲೆ ಈ ಆರೋಪಿ ಕಣ್ಣಿಟ್ಟಿದ್ದ. ಈ ಒಂದು ಪ್ರೀತಿನೂ ಅಲ್ಲ, ಪ್ರೇಮನೂ ಅಲ್ಲ, ಈ ಒಂದು ಕಾಮ ಅಷ್ಟೇ. ರೇಪ್ ಮಾಡ್ಬೇಕಂತ ಹೋದವನು ಇವನು. ಟೆರೆಸ್ ಮೇಲೆ ಅಂದರೆ ಕಳ್ಳನ್ ಥರ ನೋಡ್ತಾ ಇದ್ದ. ಆಕೆ ಬರೋದು, ಆಫೀಸ್ಗೆ ಹೋಗೋದು ನೋಡಿ ಈತ ತನ್ನೊಳಗೆ ಆ ವಿಕೃತ ಕಾಮವನ್ನು ತುಂಬಿಕೊಂಡಿದ್ದ. ಹೇಗಾದರೂ ಮಾಡಿ ನಾನು ಅನುಭವಿಸ್ಬೇಕು ಅಂಥೇಳಿ ತನ್ನಷ್ಟಕ್ಕೆ ತಾನೇ ಕನಸು ಕಾಣ್ತಾ ಇದ್ದ. ಅಲ್ಲಿ ಅವತ್ತು ಆಕೆ ಒಬ್ಬಳೇ ಇದ್ದಂಥ ಸಂದರ್ಭದಲ್ಲಿ ಟೆರೆಸ್ ಮೂಲಕ ಹೋಗಿ ಆಕೆಯನ್ನು ಅತ್ಯಾಚಾರ ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ದಾನೆ ಅನ್ನೋದು ಈಗ ಪೊಲೀಸರ ವಿಚಾರಣೆ ವೇಳೆ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಆರೋಪಿಯನ್ನು ಕೂಡ ಬಂಧಿಸಿ ತೀವ್ರ ವಿಚಾರಣೆಗೆ, ಅಂದರೆ ಹಿಂದೆನೇ ಬಂಧನ ಆಗಿತ್ತ ಒಂದು, ಆದರೆ ಆರಂಭದಲ್ಲಿ ಪೊಲೀಸರಿಗೂ ಕೂಡ ಅನುಮಾನ ಬಂದಿರಲಿಲ್ಲ. ಆಮೇಲೆ ಆಕೆ ಮೊಬೈಲ್ ತಗೊಂಡು ಹೋಗಿದ್ದ ಹೋಗುವಾಗ ಇವನ್ ಸಿಮ್ ಹಾಕಿದಾಗ ಲಾಕ್ ಆಗಿಬಿಟ್ಟ. ಸಾಕ್ಷಿನಾಶ ಮಾಡುವಂಥ ಪ್ರಯತ್ನವನ್ನು ಕೂಡ ಈತ ಮಾಡಿದ್ದ. ಶರ್ಮಿಳಾ ಭಾಳ ಗೋಗರಿತಾರೆ, ನನ್ ಬಿಟ್ಬಿಡು ಅಂಥೇಳಿ ಕತ್ತಿಸುತ್ತಾನೆ. ಆಮೇಲೆ ಬಾಯಿ ಚೀರ್ತಾಳೆ ಅಂಥೇಳಿ ಬಾಯಿನೂ ಹತ್ತಿ ಹಿಡಿತಾನೆ. ಅದಾದಮೇಲೆ ಉಸಿರು ನಿಲ್ಲೋವರೆಗೂ ಕೂಡ ಈತ ಬಿಡೋದೇ ಇಲ್ಲ. ಅದಾದಮೇಲೆ ಟಿಶ್ಯೂ ಪೇಪರ್ಗೆ ಬೆಂಕಿ ಹಚ್ಚಿ ಹೋಗ್ಬಿಡ್ತಾನೆ. ಆಕೆಯ ದೇಹ ಕೂಡ ಕಂಪ್ಲೀಟಾಗಿ ಬೆಂದು ಹೋಗಿತ್ತು. ಆಕೆ ನೋಡಿ ಪ್ರತಿರೋಧವನ್ನು ಒಡ್ತಾನೆ ಇದ್ಲು ಶರ್ಮಿಳಾ. ಆದರೆ ಈ ಕಾಮುಕ ಕೀಚಕ ಇದ್ದಾನಲ್ವಾ, ಆಕೆ ಮೇಲೆ ಮೃಗದಂತೆ ಎರಗಿ ಬೀಳೋಕೆ ಶುರು ಮಾಡ್ದ. ಆಕೆ ತನ್ನ ಪ್ರಾಣ ಮತ್ತು ಮಾನವನ ರಕ್ಷಣೆ ಮಾಡಬೇಕು ಅಂತೇಳಿ ಸಾಕಷ್ಟು ಹೋರಾಟ ಮಾಡಿದ್ಲು. ಆದರೆ ಸಾಧ್ಯ ಆಗಲಿಲ್ಲ. ಆಕೆಗೆ ಕತ್ತು ಹಿಸುಕಿ ಬಹಳ ಭೀಕರವಾಗಿ ಕೊಲೆ ಮಾಡಿದ್ದಾನೆ ಅನ್ನೋದು ಗೊತ್ತಾಗ್ತಾ ಇದೆ. FSL report ಇನ್ನೂ ಕೂಡ ಬರಬೇಕು. ಆರಂಭದಲ್ಲಿ ಇಲ್ಲ ಹಾಲು ಕಾಸಕ್ಕೇನೋ ಇಟ್ಟಿದ್ರು ಶರ್ಮಿಳಾ, ಅದು ಉಕ್ಕಿ ಅಲ್ಲಿ ಬ್ಲಾಸ್ಟ್ ಆಗಿರ್ಬೋದು ಅನ್ನುವಂಥ ಅನುಮಾನಗಳಿತ್ತು. ಅದು ಹಾಗಾಗಿಲ್ಲ. ಬಟ್ ಇವನೇ ಬೇಕು ಅಂತಾನೆ ಬೆಂಕಿ ಹಚ್ಚಿ ಬ್ಲಾಸ್ಟ್ ಆಗಿದೆ ಸಿಲಿಂಡ್ರು ಅನ್ನುವಂಥ ಕಥೆಯನ್ನು ಕಟ್ಟೋದಕ್ಕೋಸ್ಕರ ಪ್ಲ್ಯಾನ್ ಮಾಡಿದ್ದ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಕರ್ನಲ್ ಕುರಯ್ ಅನ್ನುವಂಥ ಯುವಕ ಓದಿನಲ್ಲಿ ತುಂಬ ಮುಂದೆ ಇದ್ದ ಅನ್ನೋದು ಗೊತ್ತು. ಆದರೆ ಈಗ ಕೊಲೆ ಆರೋಪಿಯಾಗಿದ್ದಾನೆ.